ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome Namma Anveshane. ನಾನು ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಲಾಸ್ಟ್ ಒಂದು ವಿಡಿಯೋನ ಮಾಡಕ್ಕಿದ್ದೆ, ಸಾಕರನಗರದ ಝೋನಲ್ಲಿ ಒಬ್ಬ ಹುಡುಗನಿಗೆ ಒಂದು ಸ್ಕ್ಯಾಮ್ ಆಗಿದೆ. ನಲವತ್ತು ಸಾವಿರ ಲೋನ್ ಎತ್ಕೊಂಡು ಆ ಹುಡುಗರಿಗೆ ಗೊತ್ತಿಲ್ಲದೆ, ಆ ಹುಡುಗರಿಗೆ ಇಂಟಿಮೇಟ್ ಇಲ್ಲದೆ, ಸೊ ಒಂದು ಲೋನ್ನ ಎತ್ಕೊಂಡು ನಡೀತಾ ಇದೆ. ಸೊ ಈ ಒಂದು ಏನು ಅವರು ಕ್ರೆಡಿಟ್ ಸ್ಕೋರ್ ಚೆಕ್ ಮಾಡುವಂಥ ಸಮಯದಲ್ಲಿ ಅವ್ರಿಗೆ ಒಂದು ಲೋನ್ ರನ್ ಆಗ್ತಿದೆ ಅನ್ನುವಂಥದ್ದು ಒಂದು ವಿಚಾರ ಬರುತ್ತೆ. ಸೊ ಅವಾಗ ಆ ಹುಡುಗ ಬಂದು ನನಗೆ ಕಾಂಟ್ಯಾಕ್ಟ್ ಮಾಡ್ತಾನೆ. ಕಾಂಟ್ಯಾಕ್ಟ್ ಮಾಡಿಬಿಟ್ಟು, ಬ್ರೋ ಹಿಂಗಾಗಿದೆ ಅಂದಾಗ ನಾನು ಹೋಗ್ಬಿಟ್ಟು ಚೆಕ್ ಮಾಡ್ತೀನಿ. ಬ್ರೋ ಇದು ನಿಮಗೆ ನೀವೇನಾದ್ರು ಅಪ್ಲೈ ಮಾಡಿದ್ರ, ಏನಾದ್ರು ಮಾಡಿದ್ರ ಅಂದಾಗ ಅವರು ಇಲ್ಲ ಬ್ರೋ ನಾನು ಏನೂ ಮಾಡಿಲ್ಲ, ಬಟ್ ಆದರೂ ಕೂಡ ನನ್ನ ಹೆಸರಲ್ಲಿ ಈ ಥರ ನಡೀತಿದೆ, ಸೊ ನನಗೆ ಏನು ಮಾಡಬೇಕು ಎತ್ತ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂದ್ಬಿಟ್ಟು ಅವ್ರು ಹೇಳ್ತಾರೆ. ಸೊ ಅವಾಗ ನಾವು ಇದನ್ನ ಲೈಕ್ ಸರ್ಚ್ ಮಾಡ್ಕೊಂಡು ಹೋಗ್ತೀವಿ ಏನು ಎತ್ತ ಅಂತ. ಸೊ ಈ ಒಂದು ಲೋನ್ ಅನ್ನೋದು ರನ್ ಆಗ್ತಿದ್ದು Junon Capital Service Private Limited ಅಂತ ಈ ಒಂದು ಬ್ಯಾಂಕ್ ಅಥವಾ ಒಂದು ಪ್ರೈವೇಟ್ ಲಿಮಿಟೆಡ್ ಇಂದ. ಆ, ಇದನ್ನ ನಾವು ಸರ್ಚ್ ಮಾಡ್ಕೊಂಡು ಹೋಗ್ತಿದ್ದಾಗ ನಮಗ್ ಗೊತ್ತಾಗಿದ್ದೇನಪ್ಪ ಅಂತಂದ್ರೆ, ಈ ಒಂದು ನಿಮ್ಗೆಲ್ಲ ಗೊತ್ತಿದೆ, ಸ್ವಿಗ್ಗಿ ಮಾಡೋಂತಹ ಹುಡುಗರಿಗೆ ಗೊತ್ತಿರ್ತದೆ, ರಿಫೈನ್ ಅಂತ ಒಂದು ಆ್ಯಪ್ ಇದೆ. ಈ ಒಂದು ರಿಫೈನ್ ಅನ್ನೋ ಆ್ಯಪ್ ಏನಪ್ಪ ಅಂತಂದ್ರೆ ವಿತ್ ಡ್ರಾ ಮಾಡುವಂತ ಅವಕಾಶ ಮಾಡ್ಕೊಡ್ತದೆ. ಸ್ವಿಗ್ಗಿ ಅಪ್ಲಿಕೇಶನ್ ಅಲ್ಲಿ ಯಾವುದೇ ರೀತಿ ವಿತ್ ಡ್ರಾ ಮಾಡ್ಕೊಳ್ಳುವಂತ ಆಪ್ಷನ್ ಇಲ್ಲ. ನಿಮ್ಗೆ ಬೇರೆ ಬೇರೆ ಕೆಲವೊಂದು ಸ್ವಿಗ್ಗಿ, ಝೊಮ್ಯಾಟೊ, ರ್ಯಾಪಿಡೋ ಅಥವಾ ಕೆಲವೊಂದು ಅಪ್ಲಿಕೇಶನ್ ಅಲ್ಲಿ ವಿತ್ ಡ್ರಾ ಮಾಡ್ಕೊಳ್ಳುವಂತ ಆಪ್ಷನ್ ಇದೆ. ಅಂದ್ರೆ ನಮ್ಗೆ ಏನಾದ್ರು ಅಮೌಂಟ್ ಎಮರ್ಜೆನ್ಸಿ ನಮಗೆ ಬೇಕು ಅಂದಾಗ, ಈಗ ಫಾರ್ ಎಕ್ಸಾಂಪಲ್ ಪೆಟ್ರೋಲ್ ಹಾಕ್ಸಕ್ಕೆ ಏನಾದ್ರು ಎಮರ್ಜೆನ್ಸಿಗೆ ನನಗೆ ಅಮೌಂಟ್ ಬೇಕು ಅನ್ನೋ ಟೈಮಲ್ಲಿ ನಾನು ವಿತ್ ಡ್ರಾನ ನಾನು ಮಾಡ್ಕೊಬಹುದು ಕೆ ಬೇರೆ ಬೇರೆ ಅಪ್ಲಿಕೇಶನ್ ಅಲ್ಲಿ. ಅದೇ ರೀತಿ ಈ ಸ್ವಿಗ್ಗಿ ಅಪ್ಲಿಕೇಶನ್ ಅಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ ವಿತ್ ಡ್ರಾ ಆಪ್ಷನ್ಗೆ ಅಂತ ಒಂದು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಇಂಟ್ರೊಡ್ಯೂಸ್ ಮಾಡ್ತಾರೆ. ಇದು ಮಾಡಿ ಸುಮಾರು ವರ್ಷಗಳಾಗೋಗಿದೆ. ನನಗೆ ಗೊತ್ತಿರೋ ಪ್ರಕಾರ ಮೂರು ವರ್ಷ ನಾಲ್ಕು ವರ್ಷ ಮೇಲ್ಪಟ್ಟೆ ಆಗಿದೆ ನನಗೆ ಗೊತ್ತಿರೋ ಪ್ರಕಾರ. ಸೊ ಆ ಟೈಮಲ್ಲಿ ಈ ಅಪ್ಲಿಕೇಶನ್ ಇಂಟ್ರೊಡ್ಯೂಸ್ ಮಾಡಿದಾಗ ಈ ಸಮಸ್ಯೆಗಳೆಲ್ಲ ಇರಲಿಲ್ಲ. ಸೊ ಈ ಫಸ್ಟ್ ಈ ಸಮಸ್ಯೆ ಏನಪ್ಪ ಅಂತಂದ್ರೆ, ಆ, ಇದು ನಮಗೆ ಗೊತ್ತಾದಾಗ ನಾವು ಇದರಿಂದ ನೋಡಿದಾಗ ಅವಾಗ ನಮಗೆ ಗೊತ್ತಾಗಿದ್ದು ಈ ಜುನೋನ್ ಕ್ಯಾಪಿಟಲ್ ಸರ್ವಿಸ್ ಲಿಮಿಟೆಡ್ ಅನ್ನೋದು ಬಂದ್ಬಿಟ್ಟು ಈ ಪ್ರ ಈ ರಿಫೈನ್ ಅಪ್ಲಿಕೇಶನ್ಗೆ ಒಂದು ಕೋ ಪಾರ್ಟ್ನರ್ ಅಂತ ಹೇಳ್ಬೋದು. ಕೋ ಪಾರ್ಟ್ನರ್ ಅಂತಾದ್ರೂ ಹೇಳ್ಬೋದು, ಒಂದು ಕೋ ಪಾರ್ಟ್ನರ್ ಅಂತಾನೆ ಇರೋದು. ಅಂದ್ರೆ ಒಂದು ಕೋ ಪಾರ್ಟ್ನರ್ ಅಲ್ಲ, ಒಂದು ಪಾರ್ಟ್ನರ್, ಒಂದು ಅವರು ಅವರು ಒಂದು ಕೊಲ್ಯಾಬಲ್ ಅಂತ ಹೇಳ್ಬೋದು. ಸೊ ರಿಫೈನ್ ಅನ್ನೋ ಅಪ್ಲಿಕೇಶನ್ನು ಸ್ವಿಗ್ಗಿ ಅವ್ರಿಗೆ ಕೊಲ್ಯಾಬು. ಸೊ ನಮಗೆ ಅವಾಗ ಯೋಚನೆ ಮಾಡಿದ್ವಿ, ಇದು ಎಲ್ಲೋ ಮಿಸ್ ಹೊಡಿತಿದೆಯಲ್ಲ, ಏನಾಗ್ತಿದೆ ಎತ್ತ ಇದು. ಅಂಡ್ ಇನ್ನೊಂದೇನಪ್ಪ ಅಂದ್ರೆ ಈ ಲೋನ್ ಅನ್ನೋದು ಆ, ಈಗ ಕ್ರೆಡಿಟು ಆಗಿಲ್ಲ, ಡೆಬಿಟು ಆಗಲಿಲ್ಲ. ಬಟ್ ಓಕೆ, ಕ್ರೆಡಿಟು ಡೆಬಿಟು ಆಗಲಿಲ್ಲ, ಬಿ ಸೇಫ್, ಓಕೆ, ಏನು ಸ- ಸಮಸ್ಯೆ ಇಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಇದೇನಾದರೂ ಸಿವಿಲ್ ಸ್ಕೋರ್ಗೆ ಎಫೆಕ್ಟ್ ಹೊಡಿತದ ಅಥವಾ ಏನಾದರೂ ಪ್ರಾಬ್ಲಮ್ ಆಗ್ಬಹುದೇನೋ ಅಂತ ನಾವು ವಿಡಿಯೋ ಮಾಡಾಕಿದಾಗ ಸುಮಾರು ಜನ ನನಗೆ ಡಿ ಎಮ್ಸ್ ಮಾಡಿದ್ರು. ನನಗೆ ಗೊತ್ತಿರೋ ಪ್ರಕಾರ ಸುಮಾರು ಜನ ಅಂತಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಒಂದೇ ಝೋನಲ್ಲಿ ಮಾಡಕ್ ಶುರು ಮಾಡಿದಾಗ ನನಗೆ ಅಲ್ಲಿ ಡೌಟ್ ಬರಕ್ ಶುರು ಆಯ್ತು. ಓ, ಇದರಿಂದ ಏನೋ ಸಮಸ್ಯೆ ನಡೀತಾ ಇದೆ, ಬಟ್ ಏನು ಅಂತ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್, ಇದು ಒಳ್ಳೇದಾ ಕೆಟ್ಟದ್ದಾ, ಇದರಿಂದ ಏನಾಗ್ಬೋದು ನಮಗೆ ಗೊತ್ತಿಲ್ಲ. ಸೊ ಇದನ್ನ ಹುಡ್ಕೊಂಡು ಹೋದಾಗ ನಮಗೆ ಅವಾಗ ಸಿಕ್ಕಿದ್ದೆ ಈ ಒಂದು ಜುನೋನ್ ಕ್ಯಾಪಿಟಲ್ ಅನ್ನೋದು ಈ ರಿಫೈನ್ ಅಪ್ಲಿಕೇಶನ್ಗೆ ಇದು ಅಂತ.
ಅವಾಗ ನಾವು ಇನ್ನೊಂದು ನಾವು ಅಲ್ಲಿ ನಮಗೆ ಗೊತ್ತಾಗಿದೆ ಏನಪ್ಪ ಅಂದ್ರೆ, ಈ ರಿಫೈನ್ ಅಪ್ಲಿಕೇಶನ್ ಅಲ್ಲಿ ಯಾರೆಲ್ಲ ವಿತ್ಡ್ರಾ ಮಾಡ್ಕೊಂತಿದ್ದಾರೆ ಅಂದ್ರೆ ಎಮರ್ಜೆನ್ಸಿ ಪರ್ಪಸ್ಗೆ ಏನೆಲ್ಲ ವಿತ್ಡ್ರಾ ಮಾಡ್ಕೊಂತಿದ್ದಾರೆ ಅಂಥವ್ರಿಗೆ ಈ ತರ ಅಂತ ಸಮಸ್ಯೆ ಆಗಿರೋದು ನಮಗೆ ಒಂದು ನೈಂಟಿ ಪರ್ಸೆಂಟ್ ನಮಗೆ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ. ಸೊ ಅದಾದ್ಮೇಲೆ ನಿಮ್ಗೆಲ್ಲ ಇನ್ನೊಂದು ಹೇಳ್ಬಿಡ್ತೀನಿ, ಈ ರಿಫೈನ್ ಅನ್ನೋ ಅಪ್ಲಿಕೇಶನ್ ಬಂದ್ಬಿಟ್ಟು ವಿತ್ಡ್ರಾ ಹೆಂಗೆ ಮಾಡ್ತದೆ ಅಂತ ಒಂದು ಪರ ಒಂದು ಪ್ರೊಸೆಸ್ ಇದೆ. ಈ ಪ್ರೊಸೆಸ್ ತಿಳಿಸ್ಬಿಡ್ತೀನಿ ನಿಮಗೆ, ಅದಾದ್ಮೇಲೆ ಏನಕ್ಕೆ ಅಂತ ಗೊತ್ತಾಗುತ್ತೆ ನಿಮಗೆ. ಈ ರಿಫೈನ್ ಅಪ್ಲಿಕೇಶನ್ ಹೆಂಗಂತಂದ್ರೆ, ಈ ವಾರ ನಾನು ಈಗ ಫಾರ್ ಎಕ್ಸಾಂಪಲ್ ಒನ್ ಮಂತ್ ಅಂತ ತಗೊಳ್ಳೋಣ. ಫಸ್ಟ್ ವಾರದಲ್ಲಿ ನಾನು ಒಂದು ಹತ್ತು ಸಾವಿರ ಮಾಡಿರ್ತೀನಿ. ಸೆಕೆಂಡ್ ವಾರದಲ್ಲಿ ನಾನು ವಿತ್ಡ್ರಾ ಮಾಡ್ಕೊಳ್ಳೋಕೆ ಈ ಟೆನ್ ತೌಸಂಡ್ ಅಲ್ಲಿ ಇಷ್ಟು ಪರ್ಸೆಂಟ್ ಅಂತ ನಮಗೆ ಕೊಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಹತ್ತು ಸಾವಿರ ನಾನು ಅರ್ನ್ ಮಾಡಿದ್ರೆ ಐದು ಸಾವಿರವರೆಗೂ ನಮಗೆ ಲಿಮಿಟ್ ಕೊಡ್ತಾನೆ. ಸೊ ನಾನು ನೆಕ್ಸ್ಟ್ ವೀಕಲ್ಲಿ ನಾನು ಐದು ಸಾವಿರ ಲಿಮಿಟ್ ನಾನು ಅಂದ್ರೆ ಈ ವಾರದಲ್ಲಿ ನಾನು ಅರ್ನ್ ಮಾಡಿ ಈ ಈ ಮಂತ್ ಈ ವಾರ ನೆಕ್ಸ್ಟ್ ಅಂದ್ರೆ ಫಸ್ಟ್ ಒಂದು ವಾರದಲ್ಲಿ ಅರ್ನ್ ಮಾಡಿದ್ರೆ ಮಾತ್ರನೇ ನೆಕ್ಸ್ಟ್ ವೀಕಲ್ಲಿ ನನಗೆ ಕೊಡೋದವನು, ಇಲ್ಲಾಂದ್ರೆ ಫ್ರೀಯಾಗಂತೂ ಕೊಡಲ್ಲ. ಅಂಡ್ ಇನ್ನೊಂದೇನಂದ್ರೆ ನಾನು ಅರ್ನ್ ಮಾಡಿರೋದ್ರಲ್ಲಿ ನನಗೆ ಕೊಡ್ತಾನೆ, ಓಕೆನಾ. ಅದರಲ್ಲೂ ಕೂಡ ಅವನದೇ ಆದಂಥ ಚಾರ್ಜಸ್ ಫೋರ್ ಪರ್ಸೆಂಟ್ ಅಂತಲೂ ಕೂಡ ಕಟ್ ಮಾಡ್ಕೊತಾನೆ. ಸೊ ಆದ್ರೆ ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ನಾವು ಇದನ್ನ ಹುಡ್ಕೊಂಡು ನಾವು ಸ್ವಿಗ್ಗಿ ಆಫೀಸ್ ಹತ್ರ ಹೋದಾಗ ಟಿ ಎಲ್ಗಳಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅಲ್ಲಿಗೆ ಹೋದಾಗ ಅವ್ರು ಹೇಳ್ತಿರೋದೇನಪ್ಪ ಅಂತಂದ್ರೆ, ಅವ್ರಿಗೂ ಇದ್ರ ಬಗ್ಗೆ ಕ್ಲಿಯರ್ ಆಗಿ ಸ್ಪಷ್ಟನೆ ಇಲ್ಲ. ಓಪನ್ ಅಪ್ ಹೇಳ್ಬೇಕಂದ್ರೆ ಇದೆ ಅಂತಾನು ಅವ್ರು ಹೇಳ್ತಿಲ್ಲ, ಜಸ್ಟ್ ಹಿಂಗ್ ಆಗಿರ್ಬೋದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತೆ ಇದು ಕ್ಲಿಯರ್ ಆಗಿ ಏನಾಗಿರ್ಬೋದು ಅಂತ ಹೇಳಕ್ಕೆ ನಮ್ಗೆ ಒಂದು ವಾರ ಟೈಮ್ ಕೊಡಿ ಅಂತಾನೆ ಹೇಳ್ತಾರೆ. ಸೊ ನಿನ್ನೆ ನನಗೆ ತಲೆ ಕೆಡಿಸ್ಕೊಂಡು ನಾವೊಂದು ಐದಾರು ಜನ ನಾವು ಸ್ವಿಗ್ಗಿ ಆಫೀಸ್ ಹತ್ರ ಹೋಗ್ತೀವಿ. ಅಲ್ಲಿ ಹೋದಾಗ ಅಲ್ಲಿರುವಂತಹ ಒಬ್ರು ಟಿ ಎಲ್ ಅವರು, ಅವ್ರ ಹೆಸರೆಲ್ಲ ಬೇಡ because ಅವ್ರಿಗೆ ಪ್ರಾಬ್ಲಮ್ ಆಗ್ಬೋದು. ಸೊ ಅಲ್ಲಿಗೆ ಹೋದಾಗ ಅವ್ರು ಹೇಳ್ತಾರೆ, ಸರ್ ಇದು ಬಂದು ನಿಮಗೆ ವಿತ್ಡ್ರಾಗೆ ಕೊಡ್ತಾರಲ್ವಾ, ವಿತ್ಡ್ರಾಗೆ ನಿಮಗೆ ಪ್ರತಿ ವಾರ ಇಷ್ಟಿಷ್ಟು ಅಂತ ಅಮೌಂಟ್ ಕೊಡ್ತಾರಲ್ವಾ, ಅದಕ್ಕೆ ಸೇಫರ್ ಝೋನ್ಗೆ ಅಂತ ನಿಮ್ಮ ಹೆಸರಲ್ಲಿ ಒಂದು ಫಾರ್ಟಿ ತೌಸಂಡ್ ಲಿಮಿಟನ್ನ ಒಂದು ಕ್ರಿಯೇಟ್ ಮಾಡಿರ್ತಾರೆ. ಆದರೆ ಇದು ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಯಾಕಂದ್ರೆ ಇದು ನಿಮಗೆ ಡೆಬಿಟು ಆಗಲ್ಲ, ಕ್ರೆಡಿಟು ಆಗಲ್ಲ, ಸೊ ನಿಮ್ಮ ಸಿವಿಲ್ಗೂ ಕೂಡ ಏನು ಇಂಪ್ಯಾಕ್ಟ್ ಆಗಲ್ಲ, ಜಸ್ಟ್ ಅದು ಆ ಥರ ತೋರಿಸುತ್ತೆ ಅಷ್ಟೇ ಅಂತ ಹೇಳ್ತಾರೆ. ಅದಾದ್ಮೇಲೆ ನನ್ನ ಪ್ರಶ್ನೆ, ನಾನು ಅವ್ರಿಗೆ ಕೇಳೋ ಡೌಟ್ ಏನಪ್ಪ ಅಂತಂದ್ರೆ, ಸರ್ ನೀವು ಹೇಳೋ ಪ್ರಕಾರ ಒಪ್ಕೊಂತೀನಿ, ನೀವು ನಮಗೆ ವಿತ್ಡ್ರಾಗೆ ಅದಕ್ಕೂ ಇದಕ್ಕೆ ದುಡ್ಡು ಬೇಕು ಅಂದಾಗ, ನಮ್ಮ ಎಮರ್ಜೆನ್ಸಿಗೆ ಬೇಕು ಅಂದಾಗ ವಿತ್ಡ್ರಾ ಆಪ್ಷನ್ ಕೊಡ್ತೀರಾ, ಅದರಿಂದ ಅದೊಂದು ಲೋನ್ನ ಕ್ರಿಯೇಟ್ ಮಾಡಿ ಏನೋ ಮಾಡಿದ್ದೀರಾ, ಒಪ್ಕೆ ಒಪ್ಕೊಂತೀನಿ. ಲಾಜಿಕ್ಕೇ ಇಲ್ದಿರೋದು ನನಗೆ ಅರ್ಥ ಆಗ್ದಿರೋದೇನಪ್ಪ ಅಂತಂದ್ರೆ, ನಾನು ಅರ್ನ್ ಮಾಡಿದ್ದನ್ನ ನೆಕ್ಸ್ಟ್ ಮಂತಲ್ಲಿ ನೆಕ್ಸ್ಟ್ ವೀಕಲ್ಲಿ ನನಗೆ ವಿತ್ಡ್ರಾ ಆಪ್ಷನ್ನ ಕೊಡೋದ್ರಿಂದ ಅದು ಮತ್ತೆ ಅದರಲ್ಲಿ ನಾಲ್ಕು ಪರ್ಸೆಂಟ್ ಕಟ್ ಮಾಡ್ಕೊಳ್ಳೋದ್ರಿಂದ ಇದು ಲೋನ್ ಹೆಂಗೆ ಮಾಡ್ತಾರೆ, ಲೋನ್ಗೆ ಹೆಂಗೆ ಇದು ಕನ್ವರ್ಟ್ ಮಾಡ್ತಾರೆ, ನನಗೆ ಅದೊಂದು ಅರ್ಥ ಆಗ್ತಿಲ್ಲ. ಹೋಗ್ಲಿ, ನಮ್ಮ ಲೋನ್ ಅಂದ್ರೂ ಅನ್ ಮಾಡಿಕೊಟ್ರೆ ಒಂದ್ಸರಿ ಲೋನ್ನ ನಲ್ವತ್ತು ಸಾವಿರ ನಮ್ಗೆ ಕೊಟ್ರೆ ಅದನ್ನ ನಾವು ಯಾವಾಗ ಕಟ್ ಮಾಡ್ಕೊಳ್ಳೋದು. ಈಗ ಫಾರ್ ಎಕ್ಸಾಂಪಲ್ ಲೋನ್ ಅಂದ್ರೆ ಇವಾಗ ಒಂದ್ಸರಿ ನಾವು ಲೋನ್ ತಗೊಂಡ್ರೆ ನಮ್ಮ ಹತ್ರ ಇದ್ದಾಗ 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 ಅದನ್ನ ನಾವು ಕಟ್ಕೊಳ್ಳೋ ಹೋಗುವಂಥದ್ದನ್ನ ನಾವು ಲೋನ್ ಅಂತೀವಿ. ಸೊ ಹೇಳೋದೇನಪ್ಪ ಅಂತಂದ್ರೆ, ವಿತ್ಡ್ರಾ ಆಪ್ಷನ್ ಇರೋದ್ರಿಂದ ನಿಮ್ಗೆ ಲೋನ್ನ ಕೊಡ್ತಿದೀವಿ ಅನ್ನೋದು ಇದು ಒಂದಕ್ಕೊಂದಕ್ಕೂ ಲಾಜಿಕ್ ಗೊತ್ತಿಲ್ಲ. ಯಾಕಂದ್ರೆ ವಿತ್ಡ್ರಾಗೂ ಲೋನ್ಗೂ ಸಂಬಂಧನೇ ಇಲ್ಲ. ವಿತ್ಡ್ರಾ ಬೇರೆ, ನಾನು ಅರ್ನ್ ಮಾಡಿರೋದನ್ನ ನನ್ನ ನಾನೇನು ಅರ್ನ್ ಮಾಡಿರ್ತೀನಿ ಅದರಲ್ಲಿ ನಾನು ವಿತ್ಡ್ರಾ ಮಾಡ್ಕೊಳ್ಳೋದಕ್ಕೆ ಅದಕ್ಕೂ ಈ ಲೋನ್ಗೂ ಏನು ಸಂಬಂಧ ಅಂತ ನನಗೆ ಗೊತ್ತಾಗ್ಲಿಲ್ಲ. ನಾನು ಅವ್ರ ಹತ್ರ ಪ್ರಶ್ನೆ ಮಾಡ್ತೀನಿ, ಸರ್ ಇದು ನೀವು ಹೇಳ್ತಿರೋದು ಇದು ಪಕ್ಕ ಇದು ಸೂಟಬಲ್ ಅಲ್ಲ, ಸೊ ಅರ್ಥ ಮಾಡ್ಕೊಳ್ಳಿ ಅಂತ ಅವ್ರಿಗೆ ಅರ್ಥ ಮಾಡಿಸ್ತೀನಿ. ಏನಪ್ಪಾ ಅಂತಂದ್ರೆ, ಸರ್ ಈಗ ನೀವೇ ಹೇಳಿ, ನಾನು ನಾನು ಅರ್ನ್ ಮಾಡಿರೋದ್ರಲ್ಲಿ ನಾನು ನೆಕ್ಸ್ಟ್ ವಾರದಲ್ಲಿ ವಿತ್ಡ್ರಾ ಮಾಡ್ಕೊತೀನಿ, ಆ ವಿತ್ಡ್ರಾ ಅಮೌಂಟ್ಗೂ ಇಲ್ಲಿ ಲೋನ್ ಅಂತ ಕ್ರಿಯೇಟ್ ಆಗಿರೋದಕ್ಕೂ ಏನು ಸಂಬಂಧ? ಈಗ ಲೋನ್ ಅಂತಂದ್ರೆ ಏನು, ವಿತ್ಡ್ರಾ ಅಂದ್ರೆ ಏನು ಅಂತ ಕ್ಲಿಯರ್ ಆಗಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದಾಗ ಅವ್ರು ಹೇಳ್ತಾರೆ, ಸರ್ ನನಗೊಂದು ವಾರ ಟೈಮ್ ಕೊಡಿ, ಇದ್ರ ಬಗ್ಗೆ ನಾನು ತಿಳ್ಕೊಂಡು ಹೇಳ್ತೀನಿ, ಇದು ಏನಾಗಿದೆ ಎತ್ತಾಗಿದೆ, ಸೊ ಹುಡುಗರಿಗೆ ಏನಾದರೂ ಇದರಿಂದ ಪ್ರಾಬ್ಲಮ್ ಆದರೆ ಖಂಡಿತ ನಾನು ಹೇಳ್ತೀನಿ ಅಂತ. ಸೊ ನನ್ನ ಅನಿಸಿಕೆ ಪ್ರಕಾರ ನಾನು ಹೇಳೋದೇನಪ್ಪ ಅಂತಂದ್ರೆ, ದಯವಿಟ್ಟು ನಾನು ಹೇಳೋದು ಯಾವುದೇ ಕಾರಣಕ್ಕೂ ಓಪನ್ ಅಪ್ ಆಗಿ ಹೇಳ್ತೀನಿ, ಟಿ ಎಲ್ ಅವರೇ ಹೇಳಿದ್ದಾರೆ ನನ್ನ ಹತ್ರ, ಯಾವುದೇ ಕಾರಣಕ್ಕೂ ಇಂಥ ಅಪ್ಲಿಕೇಶನ್ಗಳಲ್ಲಿ ಲೋನ್ಗಳಂತ ತಗೊಳಕ್ ಹೋಗಬೇಡಿ. ಯಾವುದೇ ಅಪ್ಲಿಕೇಶನಲ್ಲಿ ನೀವು ಲೋನ್ ಅಂತ ತಗೊಂಡ್ರೆ ಈ ಥರ ಸಮಸ್ಯೆಗಳು ನೀವು ಫೇಸ್ ಮಾಡೇ ಮಾಡ್ತೀರಾ. ದಯವಿಟ್ಟು ನನ್ನ ಪ್ರಕಾರ in case in emergency withdraw ಬಿಟ್ಟರೆ ಇನ್ನು ವಿತ್ಡ್ರಾ ಕೂಡ ಮಾಡ್ಕೊಳಕ್ ಹೋಗ್ಬೇಡಿ. ಇನ್ ಕೇಸ್ ಇನ್ ಎಮರ್ಜೆನ್ಸಿ ಇದ್ರೆ ಮಾತ್ರ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಸುಮ್ ಸುಮ್ಮನೆ ಅಂತೂ ವಿತ್ಡ್ರಾ ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಆ ರೀತಿ ವಿತ್ಡ್ರಾಗೆ ಅಂತ ಈ ಅಪ್ಲಿಕೇಶನ್ ಯೂಸ್ ಮಾಡಿರೋದ್ರಿಂದ ಈ ಒಂದು ಅಪ್ಲಿಕೇಶನ್ ಇವಾಗ ನಿಮ್ಮ ಮೇಲೆ ನಿಮಗೆ ಈ ರೀತಿಯ ಏನು ಒಂದು ಸ್ಯಾಂಕ್ಷನ್ ಲೋನ್ ಅಂತ ಬರ್ತಾ ಇದೆ, ಇದನ್ನ ನಿಮಗೆ ತೋರಿಸ್ತಾ ಇರೋದು. ಸೊ ಇದು ನೋಡಬೇಕು, ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಬೇಕು. ಸೊ ಒಂದಷ್ಟು ಕಡೆ ನಾನು ತಿಳ್ಕೊಂಡಂಗೆ ಇದೇನು ಇಂಪ್ಯಾಕ್ಟ್ ಆಗಲ್ಲ, ತೊಂದರೆ ಆಗಲ್ಲ ಅಂತಿದ್ದಾರೆ. ಬಟ್ ಆದರೂ ಕೂಡ ಇದನ್ನ ನಾವು ಸುಮ್ಮನೆ ಅಂತೂ ನಾವು ಏ ಬಿಡು ಅಂತ ಸುಮ್ಮನೆ ಬಿಡೋಕ್ಕಾಗಲ್ಲ. ಅಂಡ್ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಇದ್ರ ನಾನು ಒಂದೇ ಒಂದು ರೈಡರ್ಸ್ಗೆ ಅಥವಾ ಡೆಲಿವರಿ ಬಾಯ್ಸ್ಗೆ ಹೇಳೋದೇನಪ್ಪ ಅಂತಂದ್ರೆ, ಈ ಥರ ಘಟನೆಗಳಾದಾಗ ದಯವಿಟ್ಟು ಒಂದು ಕೈ ಜೋಡಿಸಿ ನಿಮ್ಮ ಕೈಲಾದರೆ, ಇಲ್ವಾ ಸುಮ್ಮನೆ ಆಗ್ಬಿಡಿ. ಸುಮ್ಮನೆ ನಮಗೂ ಪ್ರಾಬ್ಲಮ್ ಆಗಿದೆ ನಮಗೂ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಕೊಂಡು ನಮ್ಮ ಸಮಯನ ಹಾಳು ಮಾಡಬೇಡಿ. ನಮ್ಮ ಸಮಯ ಅಂದರೆ ನಾನು ಕೂಡ ಒಬ್ಬ ಡೆಲಿವರಿ ಬಾಯ್, ಓಕೆನಾ? ಇಂಥವೆಲ್ಲ ಆದಾಗ ನಾನು ಏನಕ್ಕಪ್ಪ ಹೋರಾಡೋದಂತಂದ್ರೆ, ನನಗೊಬ್ಬನಿಗಾಗಿರೋದು ಇಲ್ಲಾಂದ್ರೆ ಇನ್ನೊಬ್ರಿಗಾಗಿರೋದು ಇನ್ನೊಬ್ರಿಗೆ ಆಗ್ಬಾರ್ದು ಅನ್ನೋದೇ, ಓಕೆನಾ? ನನಗಾಗಿದೆ, ನನಗೆ ತೊಂದರೆ ಆಗ್ಬಿಟ್ಟೈತೆ, ನಾನು ಇದನ್ನ ಹೈಲೈಟ್ ಮಾಡಿದ್ರೆ ಇನ್ನೊಬ್ರಿಗೆ ಮಾಡಲ್ಲ. ಈಗ ನೋಡಿ, ಸ್ವಿಗ್ಗಿ ಕಂಪ್ನಿಯವ್ರಿಗೆ ಒಂದು ಗೊತ್ತಾಗಿದೆಯಾ, ಅವರು ರಿಪೋರ್ಟ್ ಮಾಡ್ತಾರಾ? ಸೊ ಇಂಥ ಸಮಸ್ಯೆಗಳು ಮುಂದೆ ಆಗಲ್ಲ. ಸೊ ದಯವಿಟ್ಟು ಏನಾದರೂ ಇಂಥ ಸಮಸ್ಯೆಗಳಾದಾಗ ಕೈ ಜೋಡಿಸಿ ಜೊತೆಗೆ ನಿಂತ್ಕೊಂಡು ಒಂದಷ್ಟು ನಿಂತ್ಕೊಳ್ಳಿ. ಏನಕ್ಕಂತಂದ್ರೆ ನಿಮ್ಗಾಗಿರೋ ಸಮಸ್ಯೆ ಬೇರೆಯವ್ರಿಗೂ ಆಗ್ಬಾರ್ದು ಅನ್ನೋ ಒಂದು ನಮ್ಮ ನಮ್ಮ ಉದ್ದೇಶ, ಓಕೆನಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಹೇಳೋದಿಷ್ಟೇ, ಈ ರಿಫೈನ್ ಅಪ್ಲಿಕೇಶನ್ನು, ಈ ಜಿನೋನ್ ಕ್ಯಾಪಿಟಲ್ ಸರ್ವಿಸ್ ಇಂಡಿಯಾ, ಇವೆಲ್ಲ ಈ ಸ್ವಿಗ್ಗಿ, ಇವೆಲ್ಲ ಟೈ ಅಪ್ ಕಂಪ್ನಿಗಳು. ಅಂದರೆ ನಾವು ಸ್ವಿಗ್ಗಿಗೆ ನಮ್ಮ ಡಾಕ್ಯುಮೆಂಟ್ ಕೊಟ್ಟಿರ್ತೀವಿ, ಅವ್ರು ಅವ್ರು ಕೊಟ್ಟಿರ್ತಾರೆ, ಅವ್ರು ಅವ್ರು ಕೊಟ್ಟಿರ್ತಾರೆ. ಸೊ ಅವ್ರವ್ರು ಏನೇನೆಲ್ಲ ಮಾಡ್ಕೊತಿದ್ದಾರೆ ನಮಗೂ ಗೊತ್ತಿಲ್ಲ. ಇಲ್ಲಿ ಅಂತೂ ಕ್ಲಿಯರಾಗಿ ಇನ್ಫಾರ್ಮೇಷನ್ ಇಲ್ಲ. Because ಇಲ್ಲಿ ಲೋನ್ ಡಿ ಲೋನ್ ಅಂತ ಬರ್ತಿದೆ, ಆ ಲೋನ್ ಡೀಟೇಲ್ಸು ಗೊತ್ತು ಗೊತ್ತಾಗ್ತಾ ಇಲ್ಲ. ಅದು ಲೋನ್ ನಮಗೆ ಡೆಬಿಟು ಆಗಲಿಲ್ಲ, ಕ್ರೆಡಿಟು ಆಗ್ತಾ ಇಲ್ಲ. ಈ ಕಡೆ ಲೋನ್ ಮಾತ್ರ ಕಟ್ಕೊಂಡು ಹೋಗ್ತಿದ್ದಾರೆ ಆನ್ ಟೈಮ್ ಅಂದ್ಬಿಟ್ಟು ಮಾತ್ರ ಟಿಕ್ ಮಾತ್ರ ಆಗ್ತಾ ಇದೆ. ಸೊ ನೋಡಬೇಕು. ಸೊ ಸ್ವಿಗ್ಗಿ ಕಂಪ್ನಿ ನೀವು ಅಷ್ಟೇ, ನಾನು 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 ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರ. ನನಗೆ ಸುಮಾರು ಜನ ನನಗೆ ಡಿ ಎಮ್ಮು ಕರ್ ಎಲ್ಲೆಲ್ಲೋ ಮಾಡಿದ್ರಿ, ಕರ್ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲೋ, ಮೈಸೂರಿಂದ ಮಾಡಿದ್ರಿ, ಬೇರೆ ಬೇರೆ ಕಡೆಯಿಂದ ಕೂಡ ಮಾಡಿದ್ರಿ. ನಾನು ನಿಮ್ಮ ಹತ್ರ ಹೇಳೋದೇನಪ್ಪ ಅಂದರೆ, ಈ ಥರ ನಮಗೆ ಆಗಿದೆ ಸರ್ ಸಮಸ್ಯೆ ಈ ಥರ ಅಂತ ನೀವು ದಯವಿಟ್ಟು ನಿಮ್ಮ ಸ್ವಿಗ್ಗಿ I D ಅದ್ರ ಜೊತೆಗೆ ಈ ಥರ ಒಂದು ಸ್ಕ್ರೀನ್ಶಾಟು ತಗೊಂಡು ನೀವು ಹೋಗ್ಬಿಟ್ಟು ನಿಮ್ಮ ಟಿ ಎಲ್ಗಳಿಗೆ ಇನ್ಫಾರ್ಮೇಷನ್ನ ಕೊಡಿ, ಸರ್ ನಮ್ಗೆ ಈ ಥರ ಸಮಸ್ಯೆ ಆಗಿದೆ ಅಂದ್ಬಿಟ್ಟು. ಖಂಡಿತವಾಗ್ಲೂ ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಅವ್ರಿಗೆ ತಿಳಿಸ್ಕೊಡ್ಬೇಕು. ನೀವು ತಿಳಿಸ್ಕೊಡ್ಲಿಲ್ಲ ಅಂತಂದ್ರೆ ಈ ಇಂಥ ಸಮಸ್ಯೆಗಳು ಸಾಲ್ವ್ ಆಗಲ್ಲ. ನಾನು ನಿನ್ನೆ ನಾನು ಅಲ್ಲಿ ಕೇಳಿದೆ, ಸರ್ ಇಡೀ ಇಡೀ ಕರ್ನಾಟಕದಲ್ಲಿ ಸುಮಾರು ಸುಮಾರು ಜನಕ್ಕೆ ಈ ಥರ ಆಗಿದೆ ಅಂದಾಗ ಅವ್ರು ಹೇಳಿದ್ದೇನಪ್ಪ ಅಂದರೆ, ನನ್ನ ಒಂದು ನಾನು ಮಾಡ್ಕೊಡ್ತೀನಿ ಸರ್, ಬೇರೆದೆಲ್ಲ ನಾನು ಮಾಡೋಕ್ಕಾಗಲ್ಲ, ನನಗೆ ಅದು ಅಟ ಅಥಾರಿಟೀಸು ಇಲ್ಲ, ನನಗದು ನನಗೆ ಬರೋದು ಇಲ್ಲ ಅಂತ ಹೇಳ್ಬಿಟ್ರು ಅವರು. ಸೊ ಅದನ್ನು ಕ್ಲಿಯರಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮಗೇನಾದರೂ ಈ ಥರ ಸಮಸ್ಯೆ ಆಗಿದ್ರೆ ನಿಮ್ಮ ಟಿ ಎಲ್ಗಳನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ನನಗೆ ಈ ಥರ ಆಗಿದೆ ಸರ್, ನನಗೆ ಇದನ್ನು ಸಾಲ್ವ್ ಮಾಡಿಕೊಡಿ ಅಂದ್ಬಿಟ್ಟು ಹೋಗಿ ಪ್ರಶ್ನೆ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ ಏನಾದರೂ ಇದ್ದರೆ, ಈ ಸ್ಕ್ಯಾಮ್ ಸ್ಕ್ಯಾಮ ಇದು ಏನೋ ಏನಂತೂ ಗೊತ್ತಾಗ್ತಿಲ್ಲ. ಅವ್ರು ಹೇಳೋದೇನಪ್ಪ ಅಂತಂದರೆ ನೀವು ವಿತ್ಡ್ರಾ ಮಾಡ್ಕೊಂತೀರಲ್ಲ ಅದಕ್ಕೋಸ್ಕರ ಒಂದು ಲಿಮಿಟ್ ಅನ್ನೋದಕ್ಕೋಸ್ಕರ ಆ ಥರ ಮಾಡಿರ್ತಾರೆ ಅನ್ನೋದು ಅವ್ರು ಹೇಳ್ತಾ ಇರೋದು. ಆದರೆ ನೋಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಇದೇನೆಲ್ಲ ಆಗುತ್ತೆ ಅಂತ. ಒಂದು ವಾರ ಟೈಮ್ ತಗೊಂಡಿದ್ದಾರೆ. ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಡೀಟೇಲ್ಸ್ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ನಾನು ಹೇಳೋದಿಷ್ಟೇ, ದಯವಿಟ್ಟು ಬಿ ಕೇರ್ಫುಲ್. ಆ್ಯಂಡ್ ಯಾವುದೇ ಕಾರಣಕ್ಕೂ ವಿತೌಟ್ ನಿಮ್ಮ ಎಮರ್ಜೆನ್ಸಿ ಟೈಮಲ್ಲಿ ಬಿಟ್ಟರೆ ಇನ್ನು ಯಾವುದೇ ಕಾರಣಕ್ಕೂ ಯಾವುದೇ ಅಪ್ಲಿಕೇಶನಲ್ಲಿ ಜಾಸ್ತಿ ಲೋನ್ಗಳನ್ನ ತಗೊಳಕ್ಕೆ ಹೋಗ್ಬೇಡಿ. ಇದನ್ನು ತಗೊಂಡ್ರೆ ನಿಮಗೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದರೆ ನಿಮಗೇನು ಗೊತ್ತಾಗಲ್ಲ, ನೀವು ಇದನ್ನು ಚೆಕ್ ಮಾಡಲ್ಲ, ಇದೆಲ್ಲ ನೋಡಲ್ಲ, ನೋಡ್ಕೊಳ್ಳೋದಿಲ್ಲ ನಿಮ್ಮ ನೀವು ಅನ್ನೋ ಒಂದಷ್ಟು ಮೆಂಟಾಲಿಟಿಯಿಂದ, ನೀವು ದಡ್ರು ಅನ್ನೋ ಒಂದು ಮೆಂಟಾಲಿಟಿಯಿಂದ ಈ ಥರ ಎಲ್ಲ ಮಾಡ್ತಾರೆ. ಸೊ ನಾನು ಕೇಳೋದಿಷ್ಟೇ, ಇವ್ರು ಈ ಥರ ಮಾಡೋದಕ್ಕೆ ಏನು ಪರ್ಮಿಷನ್ ತಗೊಂಡಿಲ್ಲ, ಪರ್ಮಿಷನ್ ತಗೊಬೇಕು. ಪರ್ಮಿಷನ್ ತಗೊಂಡಿರ ನೀವು ಹೆಂಗೆ ಮಾಡಿದ್ರೆ ಅನ್ನೋದೇ ನನ್ನ ಪ್ರಶ್ನೆ. ಸೊ ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ ಏನೆಲ್ಲ ಆಗುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಮುಂದೆ ಏನಾದರೂ ನಾವು ಏನಾದರೂ ಮುಂದೆ ಸ್ಟೆಪ್ ತಗೊಂಡ್ರೆ ನಿಮಗೆ ತಿಳಿಸ್ ತಿಳಿಸ್ತೀವಿ. ಆದಷ್ಟು ನಿಮ್ಮ ಕಡೆಯಿಂದ ಸಪೋರ್ಟ್ ಕೊಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿ ಶಂಕರ್. Bye friends.